ಸ್ನೇಹಿತರು, ಇವತ್ತಿನ ಅರ್ನಿಂಗ್ಸ್ ನೋಡ್ಬಿಟ್ಟು ಗಾಬರಿನೇ ಆಗಿಬಿಡ್ತೀರ. ಯಾಕಂದರೆ ಯಾವತ್ತೂ ಇಷ್ಟೊಂದು ಅರ್ನಿಂಗ್ಸ್ ನಮ್ಮ ಲೈಫಲ್ಲೇ, ಅಂದರೆ ಈ ಸ್ವಿಗ್ಗಿ ಬಂದಾಗ ಇಷ್ಟು ಅರ್ನಿಂಗ್ಸ್ ಮಾಡಿರಲಿಲ್ಲ. ತಮ್ಮನೇಲಿ ನೋಡಿರ್ತೀರೋದು ಅಂದ್ಕೊಂಡಿದ್ದೀನಿ. ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಏನಂತ. ಇರಿ ತೋರಿಸ್ತೀನಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ SRJ Kannadiga. ಇವತ್ತು ಯಾವ ವಾರಪ್ಪ ಅಂದರೆ ಹದಿನೇಳು August Sunday. Duty slot book ಮಾಡ್ಕೊಂಡಿದ್ದೀನಿ. ಏಳರಿಂದ ಎಂಟು, ಎಂಟರಿಂದ ಒಂಬತ್ತು, ಹನ್ನೆರಡರಿಂದ ಎಂಬತ್ತು ಪರ್ಸೆಂಟ್ ಇರೋದು. ಆಮೇಲೆ ಎಷ್ಟು ನಾಲ್ಕರಿಂದ ಎಪ್ಪತ್ತೈದು ತೋರಿಸ್ತಾವನೆ. ಮೆಸೇಜ್ ಸೆಂಟ್ರಲ್ಲಿ ನೋಡಿದ್ರೆ ನಾಲ್ಕು ಗಂಟೆ ಮೇಲೆ ಇದು ಎಷ್ಟಪ್ಪ ಕೊಟ್ಟವನಂದರೆ ಸ್ನ್ಯಾಕ್ಸು, ಇದು ಬ್ರೇಕ್ಫಾಸ್ಟ್ ಆಯಿತು. ಸ್ನ್ಯಾಕ್ಸ್ ಸರ್ಜು ನಲ್ವತ್ತೈದು ಪರ್ಸೆಂಟ್ ಕೊಟ್ಟವನೆ ಅಷ್ಟೇ. ಏನು ಮಾಡೋದು ಗೊತ್ತಿಲ್ಲ. ನಿನ್ನೆ ಒಂದು ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಆಯಿತು. ನಾನು ನಿನ್ನೆ ಬಂದುಬಿಟ್ಟು ಇವತ್ತು ನಿನ್ನೆ ನೈಟಲ್ಲೇ ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡು ಹೋಗಿಬಿಟ್ಟೆ ಮತ್ತಿಕೆರೆಯಲ್ಲಿ. ಆಲ್ಮೋಸ್ಟ್ ನಾನ್ನೂರು ರೂಪಾಯಿ ನಿನ್ನೆ ಖರ್ಚಾಗಿರೋ. ಮೊನ್ನೆ ಫುಲ್ ಟ್ಯಾಂಕ್ ಹಾಕ್ಸಿದ್ದೆ, ಏನು ಗಾಡಿ ಓಡಿಸಿರಲಿಲ್ಲ. ಆದರೆ ನಿನ್ನೆ ಬಂದುಬಿಟ್ಟು ಎಷ್ಟು ನಾನ್ನೂರು ರೂಪಾಯಿ ಪೆಟ್ರೋಲ್ ಹತ್ತತ್ರ ಮೂರು ಲೀಟ್ರಿಗೆ ಇನ್ನೊಂದು ಚೂರು ಕಮ್ಮಿ ಇತ್ತಲ್ಲ, ಅಷ್ಟು ಹಾಕ್ಸ್ಕೊಂಡಿದ್ದೀನಿ. ಇವಾಗ ಡ್ಯೂಟಿ ಲಾಗಿನ್ ಆಗಿಬಿಡೋಣ. ಫಸ್ಟಕ್ಕೆ ಎಂಬತ್ತು ಪರ್ಸೆಂಟ್ ಐತೆ. Duty start but not order. English ಸರಿಯಾಗಿ ಮಾತಾಡ್ತೀನಲ್ಲ ನಾನು, ಪರವಾಗಿಲ್ಲಲ್ಲ. ನೋಡಿರಿ ಎಂಬತ್ತು ಪರ್ಸೆಂಟ್ ಐತಿ ಈಗ. ಎಷ್ಟು ಗಂಟೆ? ಎಂಟು ಗಂಟೆ ಮಟ್ಟ ಏನು ಸರ್ಜ್ ಇರೋದು ನೋಡೋಣ. ಆಮೇಲೆ ನಲ್ವತ್ತೈದು ಪರ್ಸೆಂಟ್ ಇರೋದು ಕಂಟಿನ್ಯೂ, ಅಂದರೆ ಹನ್ನೆರಡು ಗಂಟೆವರೆಗೂ ಎಷ್ಟು ನಲ್ವತ್ತೈದು ಐವತ್ತು ಈ ಥರ ಪರ್ಸೆಂಟ್ ಐತಲ್ಲ. ಆಮೇಲೆ ಬಂದುಬಿಟ್ಟು ಎಪ್ಪತ್ತೈದು ಎಂಬತ್ತು ಸಾಯಂಕಾಲ ಇರೋದು. ನೋಡೋಣ. ಉಡುಪಿ ಗಾರ್ಡನ್ ತೋರಿಸ್ತಾನೆ ಬೆಳೆ ಬೆಳಗ್ಗೆ, ಎಲ್ಲಿ ಕೊಡ್ತಾನೆ ಕೊಡ್ತಾನೆ. ಫಸ್ಟ್ನೇ ಆರ್ಡ್ರ್ ಕಫೆ ಅಮುದಾ ಬ ಅಂತೆ ಬಂದೇ ಇದ್ದಿದ್ದೀನಿ. ಫಸ್ಟ್ನೇ ಆರ್ಡ್ರು ಡ್ರಾಪ್ ಇಲ್ಲೇ ಇರೋದು. ಯಪ್ಪ ಏನಪ್ಪ ಇದು ನೀರು ಏನು ಗಲೀಜು ಇರುತ್ತಪ್ಪ, ಸ್ಮೆಲ್ ಹೊಡಿತಾನೈತೆ ನೋಡ್ರಿ. ಏನು ಕ್ಲೀನ್ ಮಾಡ್ತಾರೋ ಇವರು. ಕ್ಲೀನ್ ಮಾಡ್ತಾ ಇದ್ದಾರೆ ಇವಾಗ, ಕ್ಲೀನ್ ಇನ್ನೂ ಮಾಡಿಲ್ಲ, ಮಾಡ್ತಾ ಇದ್ದಾರೆ. ಅಣ್ಣ ಸಿಕ್ಸ್ ಫೋರ್ ಡಬಲ್ ತ್ರೀ ಇರಿ, ಸಿಗ್ತೀನಿ. ಇವಾಗ ಫಸ್ಟ್ನೇ ಆರ್ಡ್ರು ಡ್ರಾಪ್ ಮಾಡೋಕೆ ಬಂದಿದ್ದೀನಿ. ಕೋ ಏನೋ coral tree lodge Nandini deluxe ಪಕ್ಕ ಇದ್ರ ಹತ್ರ ಇರೋದು, ಆರ್ ಟಿ ನಗರದಲ್ಲಿ. ಅವರು ಸರ್ ನಿಮ್ಮದೇನಾ ಆರ್ಡ್ರು? ಯಾರಪ್ಪ ಬರ್ತಂತಂದ್ರೆ ಕಸ್ಟಮರ್ ಕಾಲ್ ಮಾಡಿದ್ದೆ, ಬೇರೆಯವ್ರು ಕೊಟ್ಬಿಟ್ಟು ಹೋಗೋದಾಗಿ ಬಿಟ್ಟಿತ್ತು ಮತ್ತೆಲ್ಲಾದರೂ. ಆಮೇಲೆ ನೇರ್ವಿ ಯಾವ ಕಡೆದು ಆ ಬಿಲ್ಡಿಂಗಾ ಇದೇ ಬಿಲ್ಡಿಂಗು. ಎಷ್ಟೊತ್ತು ಮಾಡ್ತಾರಪ್ಪ ಕಸ್ಟಮರ್ಗಳು ಬರೋಕ್ಕೆ. ಅಡ್ವಾನ್ಸಾಗಿ ಅಲ್ಲೇ ಕೆಫೆ ಅಮದಾದ ಇದ್ದಾಗಲೇ ಕಾಲ್ ಮಾಡಿದ್ದೀನಿ. ಉಡುಪಿ ಸಾನ್ನಿಧ್ಯ ಏನು ಹೋಟೆಲ್ ನೋಡಿ, ಇದ್ರಾಗ ನಮ್ಗೆ ಒಂದು ದಿವಸನೂ ಆರ್ಡ್ರ್ ಬಿದ್ದಿಲ್ಲ, ಬೀಳೋದು ಇಲ್ಲ ಹೋಟೆಲ್. ಯಾಕಂದರೆ ಅಲ್ಲಿ SWIGGY ZOMATO ಇದನ್ನೇ ಇಲ್ವಲ್ಲ. ನೋಡ್ರಿ ಎಷ್ಟೇ ಜಾಗದಲ್ಲಿ ಹೆಂಗೆ ಗಾರ್ಡನ್ ಮಾಡೋರೆ ಹೋಟೆಲ್ದವರು. ಸರ್ ನಿಮ್ಮದೇನಾ? ತೊಗೊಳ್ಳಿ.
ಎಷ್ಟು ರೂಪಾಯಿ ಕೊಟ್ಟವನೇ ಡ್ರಾಪ್ಗೆ? ಎಷ್ಟು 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 ಅರವತ್ತು ರೂಪಾಯಿ ಫಸ್ಟ್ನೇ ಆರ್ಡ್ರು ಆಯಿತು, ಡ್ರಾಪ್ ಆಯಿತು. ನಮ್ಮ ಶಂಕರಣ್ಣವರು ಟೀ ಕುಡಿಸ್ನು ಅಂತ ಹೇಳಿದ್ದಾರೆ, ಟೀ ಕುಡಿಯೋಕೆ ಬಂದಿದ್ದೀನಿ. ಗಂಡ ನನ್ನ ಮಗ ಹೆಂಗೆ ನಿಂತ್ಕೊಂಡ ನೋಡಿ, ಕಾಲುದ್ದ ಮಾಡ್ಕೊಂಡು. ನಮಸ್ಕಾರಪ್ಪ, ಅಪರೂಪದ ಮುಳ್ಳಂದೆ ಸುಗಿಗೆ. ಏನು ಸಮಾಚಾರ? ಏನು ಹೊಸ ಗಾಡಿ ಬೇರೆ ತಗೋತ್ನಂತ ಹೇಳಿದ್ಯಾ? ಯಾವ ಗಾಡಿ ಅಂತ ನಮ್ಮ ಚಾನಲಲ್ಲಿ ಹೇಳ್ಬಿಡು.
ತಗೊಂತಿಲ್ಲ.
ತಗೋತಾ ಇಲ್ವಾ? ತಗೋ ಗುರು, ನಿನ್ನೆ ಹೇಳ್ದಲ್ಲಪ್ಪ ಗಾಡಿ ತಗೋತಿ ಅಂತ, ಯಾವುದೋ ಹೊಸದು. ಇದು ಯಾರಾದರೂ ಗಾಡಿ ಸೇಲ್ ಮಾಡ್ತಾ ಇದ್ದೀವಿ, ಓಲಾ ಎಸ್ ಒನ್ ಪ್ರೋ ಅಲ್ಲ ಇದು. ಗಾಡಿ ಸೇಲ್ ಮಾಡ್ತಾ ಯಾರಿಗಾದ್ರೂ ಬೇಕಾದರೆ ಹೇಳಿ. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ತೊಗೊಂಡವನೆ.
ಟೀ ಹೇಳಿದ್ದೀನಿ, ಟೀ ತಗೋ ಹೋಗು, ಟೀ ತಗೊಂಬೋಗು,
ಹಾಂ, ಆಮೇಲೆ ನೋಡಿ ಬೇರೆ ಏನಾದರೂ ಹೇಳ್ತಾ ಅವ್ನ ಚಾನಲ್ ಹೇಳ್ತಾನಂತೆ ಅದನ್ನು, ನನಗೆ ಗೊತ್ತು.
ಟೀ ತಗೊಂಬೋಗು ಅಲ್ಲಿ ಅಲ್ಲಿ
ಗಾಡಿ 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 ಮೇಲೆ ಒಂದು ಕೇಸ್ ಇಲ್ಲ ಏನಿಲ್ಲ, ಚಿನ್ನಿ ಅಂತ ಬರ್ದವನೆ. ನಮ್ಮ ಮನುಷ್ಯನ ಐತೆ, ಆಂಜನ ಐತೆ, ಎಲ್ಲ ಐತೆ. ದಿಂಗಂದ್ರೆ ಲಾಲ್ಬಾಗ ನಂದನ ಹತ್ರ ದಿಂಗ್ತಿದ್ದೆಲ್ಲ ಬಡ್ಡಿ ಮಾಡ ಅಂತ ಬೈತಾವಣೆ ಮನಸ್ಸಲ್ಲಿ.
ಗ್ಲಾಸಲ್ಲಿ ಇಟ್ಬಿಟ್ಟಿದ್ದಾನೆ ತಣ್ಣಗ.
ಯಾರ ಗ್ಲಾಸಲ್ಲಿ ಏನೋ ಹೇಳ್ಬಿಟ್ಟಿದ್ಯಾ?
ಟೀ ಹೇಳ್ಬಿಟ್ಟು ಹಾಂ ಹೋಗಿ ಬೇಗ.
ಓಹೋ ಪುಣ್ಯಾತ್ಮ.
ಏ ಹೋಗಲ್ಲ, ಅಲ್ಲಿ ತಣ್ಣಗಾಯ್ತು.
ಕೊಡ್ರು ಕೊಡ್ರು ಬೇಗ ಕೊಡ್ರು ಅಣ್ಣ ಬಾಂಡ್ಗಳ. ಇವಾಗ ಗಂಗಾನಗರ ಎ ಟು ಬಿ ಹತ್ರ ಶಂಕರ್ಗೂ ಬಿದ್ದಿತ್ತು, ಅವ್ನು ಪಿಕಪ್ ಮಾಡ್ಕೊಂಡು ಹೋದ. ನನಗೆ ಇನ್ನೂ ರೆಡಿನೇ ಇವಾಗ ಕೊಡ್ತಾರೆ. ಆಲ್ಮೋಸ್ಟು ಎಂಟು ನಿಮಿಷ ಆಯಿತು ವೇಟ್ ಮಾಡ್ತೇನೆ. ಕೊಡೋಣ ಕೊಡೋಣ ಬೇಗ. ಹಾಂ, ನೈನ್ ಡಬಲ್ ಏಯ್ಟ್ ಒನ್. ಹ್ಞೂ ಹ್ಞೂ ಕೊಡ್ರು ಕೊಡ್ರು, ಫುಡ್ ರೆಡಿ ಬಂತು, ಕೊಡಿ ಕೊಡಿ ಕೊಡಿ. ಹಾಂ, thanks ಅಣ್ಣ. ಪಿಕಪ್ ಆಯಿತು ಕಲ್ಪನಾ ಚಾವ್ಲಾಗ ರೋಡ್ ಸಿಗ್ನೇಚರ್ ಅಪಾರ್ಟ್ಮೆಂಟಿಗೆ. ಸ್ಟಾರ್ಬಕ್ಸೇ ಕ್ಲೋಸ್ ಇದೆ, ಯಾವ್ದಾದ್ರು ಆರ್ಡರ್ ಬಿದ್ದಿರೋದು. ಅದು ಯಾಕಾದ್ರೂ ಲಾಗಿನ್ ಮಾಡೋರೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅದಕ್ಕೆ ಫ ರೆಸ್ಟೋರೆಂಟ್ is closed ಅಂತ ಫೋಟೋ ಹಾಕ್ತಾಯಿದ್ದೀನಿ. ಯಾರಿಗೆ ಬೇಕು? ಕನ್ಫರ್ಮ್ ಅಪ್ಲೋಡ್. ಎದಕ್ಕೆ ಓಪನ್ ಮಾಡೋರು ಯಾರಿಗೆ ಗೊತ್ತು. ಮತ್ತು ಸ್ವಿಗ್ಗಿದು ಆರ್ಡರ್ಸ್ ಬಂದುಬಿಡುತ್ತೆ, ನೋಡಿದ್ರೆ ಕ್ಲೋಸ್ ಇರೋದು. ಏ ಅಪ್ಪ, ಏನು ಮಾಡೋದಪ್ಪ, ಬೆಳೆ ಬೆಳಗ್ಗೆ ಫಿಲ್ಟರ್ ಕಾಫಿ ಒಂದೇ ಒಂದು ಐಟಮು, ಯಾಕಾದ್ರೂ ಕ್ಲೋಸ್ ಮಾಡೋರು ಯಾರಿಗೆ ಗೊತ್ತು. ಇರಿ, ಅವ್ರ ಕಾಲ್ ಬಂತು, ಸಿಗ್ತೀನಿ ಮತ್ತೆ ಆಮೇಲೆ. ಇವಾಗ ಟೈಮ್ ಸ್ನೇಹಿತರೆ ಒಂಬತ್ತುವರೆ ಗಂಟೆ ಆಗಿರೋದು, ಮುನ್ನೂರ ತೊಂಬತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಎಂಟು ಆರ್ಡ್ರ್ ಹೊಡೆದಿದ್ದೀನಿ ಅಂದರೆ ಒಂಬತ್ತದು ಒಂದು ಆರ್ಡ್ರ್ ಕ್ಯಾನ್ಸಲ್ ಆಗಿತ್ತಲ್ಲ, ಅದಕ್ಕೆ ಮಲ್ಟಿ ಮಲ್ಟಿ ಆರ್ಡ್ರ್ ಎರಡು ಸಾವಿರ ಕೊಟ್ಟ. ಒಂದು ನಿರಂತರ ಕೆಫೆದು, ಒಂದು ಫಿಲ್ಟರ್ ಕಾಫಿದು. ಎಂಟೂವರೆಯಿಂದ ನಾಲ್ಕು ಆರ್ಡ್ರ್ ಹೊಡೆದಿದ್ದೀನಿ ಒನ್ ಅವರಲ್ಲಿ. ಅದು ಏನು ಮಲ್ಟಿ ಮಲ್ಟಿ ಆರ್ಡ್ರು ಅಷ್ಟೇ. ನೋಡೋಣ, ಇನ್ನೂ ಆಲ್ಮೋಸ್ಟು ಫಸ್ಟ್ ಟಾರ್ಗೆಟಿಗೆ ಇನ್ನೂ ಎಷ್ಟು ಆರ್ಡ್ರ್ ಬೇಕು ಇರೋ ನೋಡೋಣ. ಅದನ್ನು ಇನ್ನೂ ಹದಿನೇಳು ಆರ್ಡ್ರ್ ಹೊಡಿಬೇಕು. ನೋಡೋಣ ಇವಾಗ ಹನ್ನೆರಡು ಗಂಟೆವರೆಗೆ ಎಷ್ಟಾಗುತ್ತೆ, ಮತ್ತು ಪೀಕ್ ಅವರ್ಸಲ್ಲಿ ಎಷ್ಟು ಕೊಡ್ತಾನಂತ. ಸ್ಲಾಟು ಒಂಬತ್ತು ಗಂಟೆದು ಬುಕ್ ಮಾಡ್ಕೊಂಡಿದ್ದೀನಿ, ಹನ್ನೆರಡು ಗಂಟೆಯಿಂದ ಎಂಬತ್ತು ಪರ್ಸೆಂಟ್ ಇರೋದು. ಅದು ಇವಾಗಲೇ ಮತ್ತೆ ಮರ್ತೋಗ್ಬಿಡ್ತೀನಿ, ಅವಾಗವಾಗ ಮರ್ತು ಮರುಳು ಜಾಸ್ತಿ ಆಗಿಬಿಟ್ಟೈತೆ ಇವಾಗ. ನೋಡೋಣ, ಇವಾಗ ಸದ್ಯಕ್ಕೆ ನಲ್ವತ್ತೈದು ಪರ್ಸೆಂಟ್ ಐತೆ, ಐವತ್ತು ಪರ್ಸೆಂಟು ಹನ್ನೊಂದರಿಂದ ಕೊಟ್ಟವನು, ಹನ್ನೊಂದರಿಂದ ಹನ್ನೆರಡು. ಆವಾಗಲೇ ಮೆಸೇಜ್ ಸೆಂಟ್ರ್ ನೋಡಿದ್ದೆ. ಯಾಕೆ ಬೇ ನಾರ್ಮಲ್ಲು ಬ್ರೇಕ್ಫಾಸ್ಟಲ್ಲಿ ಈ ಥರ ಕೊಡ್ತಾನೆ ಕಮ್ಮಿ ಚಾರ್ಜ್ಗಳು, ಎಂಟು ಗಂಟೆವರೆಗೆ ಅಷ್ಟೇ ಕೊಡ್ತಾನೆ. ಅದು ಬಿಟ್ಟರೆ ಅದಾದಮೇಲೆ ಏನೂ ಕೊಡೋದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಎಷ್ಟು ಕೊಡ್ತಾನೆ ಅಷ್ಟು ಹೊಡ್ಕೊಂಡು ಹೋಗೋದು.
ನೋಡಿ ಸ್ನೇಹಿತರೆ, ಇವಾಗ ಟೈಮ್ಸ್ ಹತ್ತು ಗಂಟೆ ಆಗಿರೋದು ಆಲ್ಮೋಸ್ಟು. ಸರ್ಜೆ ಇಲ್ಲ, ಏನಿಲ್ಲ. ಮೆಸೇಜ್ ಸೆಂಟ್ರಲ್ಲಿ ಮಾತ್ರ ತೋರ್ಸವಣೆ. ಏನು ಈ ಥರ ಮಾಡಿರೋದೇನು? ಬ್ರೇಕ್ಫಾಸ್ಟ್ ಸರ್ಜು ನೋಡಿ, ಒಂಬತ್ತರಿಂದ ಹತ್ತು ನಲವತ್ತೈದು, ಹನ್ನೊಂದರಿಂದ ಹನ್ನೆರಡು ಗಂಟೆ, ಸಾರಿ ಸಾರಿ ಹತ್ತು ಗಂಟೆ ಮೇ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಸರ್ಜ್ ಇಲ್ಲ. ಮೆಸೇಜ್ ಸೆಂಟ್ರಲ್ಲಿ ಕೊಟ್ಟವನೆ, ಸರಿಯಾಗಿ ನೋಡಲಿಲ್ಲ. Sorry guys, sorry sorry sorry, ಕ್ಷಮಿಸಿ ಬಿಡಿ. ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಸರ್ಜ್ ಇಲ್ಲ. ನಾನು ಇವಾಗ ರಾಜಾಜಿನಗರ ಹತ್ರ ಇದ್ದೀನಿ, ಇಲ್ಲೇ ಇಲ್ಲೇ ನಿಂತ್ಕೊಂಡು ಬಿಡ್ತೀನಿ ಓರಿಯನ್ ಮಾಲ್ ಹತ್ರ ಹೋಗ್ಬಿಟ್ಟು. ಇವಾಗ ಸ್ನೇಹಿತರೆ ಟೈಮ್ ಬಂದುಬಿಟ್ಟು ಒಂದು ಒಂಬತ್ತು ಗಂಟೆ ಆಗಿರೋದು. ಒಂಬೈನೂರು ಚಿಲ್ಲರೆ ಅರ್ನಿಂಗ್ಸ್ ಆಗಿದೆ. ನೂರ ಇಪ್ಪತ್ತಾರು ರೂಪಾಯಿ ಮ್ಯಾಕ್ಸು. ಹದಿನೆಂಟುವರೆ ಆರ್ಡ್ರ್ ಹೊಡೆದಿದೆ, ಇನ್ನೂ ಏಳು ಆರ್ಡ್ರ್ ಬೇಕಾಗೈತೆ. ನೋಡೋಣ. ಇವಾಗ ಜಕ್ಕೂರು ಕಡೆ ಇದ್ದೀನಿ, ಇಲ್ಲಿಂದ ಎಲ್ಲಿ ಆರ್ಡ್ರ್ ಕೊಡ್ತಾನಂತ ಗೊತ್ತಿಲ್ಲ. ಆಲ್ಮೋಸ್ಟು ಎಲ್ಲಾದರೂ ಕೊಡಲಿ. ಮಳೆ ಆವಾಗಲೇ ಚೂರು ಬಂತು. ರೇನ್ ಸರ್ಜ್ ಅಂತೂ ಒಂದು ಹೊಡೆದಿಲ್ಲ, ಸಾರಿ ಒಂದು ಹೊಡೆದಿದ್ದೀನಿ ಅಷ್ಟೇ ರೇನ್ ಸರ್ಜಲ್ಲಿ ನಾನು ಆರ್ಡ್ರು. ಅದನ್ನ ಬಿಟ್ಟರೆ ಏನೇ ಏನೂ ಇಲ್ಲ. ಇವಾಗ ಮತ್ತೆ ಮಳೆ ಬಂದರೂ ಬರ್ಬೋದು. ಎಷ್ಟಾಗತ್ತೆ ನೋಡೋಣ. ಆಲ್ಮೋಸ್ಟು ಟೈಮ್ ನೋಡಿದ್ರೆ ಒಂದು ಗಂಟೆ ಆಗಿಬಿಟ್ಟೈತೆ. ನೋಡೋಣ, ಮತ್ತೆ ಸಿಗ್ತೀನಿ ನಿಮ್ಗೆ ಆಮೇಲೆ. ಇದು ಯಾವುದೋ ಮನೆಗೆ ಬಿದ್ದೈತೆ ಪಿಕಪ್ಪು ಕ್ಯೂಟು. ಇದು ಯಾವುದೋ ಕ್ಯೂಟ್ ಕಾಪಿ ಟೇಸ್ಟ್ ಅಂತೆ. ಎಲ್ಲಪ್ಪ ಕಸ್ಟಮರು ಸರ್ ಬಂದ್ರೂ ಆಚೆ ಇಲ್ಲ ನೋಡಿ. Excuse me sir, order I D triple nine seven ready ಇದೆ. ಹೆಂಗ್ರು ಎಷ್ಟೊತ್ತು ಮಾಡ್ತಾರೆ. ಮೇಲೆ ಬಂದ್ರು ನೋಡ್ರಿ, ಬಿಲ್ಡಿಂಗ್ ಮಾನ್ಯತಾ ಟೆಕ್ ಪಾರ್ಕ್ ಬ್ಯಾಕ್ ಸೈಡಲ್ಲಿ ಇರೋದು ಇದು. ಮೇಲೆ ಬಂದ್ರು ತಂದ್ಬಿಟ್ಟು ಕೊಡಲ್ಲಪ್ಪ. ಡ್ರಾಪ್ ಇಲ್ಲಿ ಕೆಂಪಾಪುರ ಅಪಾರ್ಟ್ಮೆಂಟು. ಅರ್ನಿಂಗ್ಸು ಒಂದು ಒಂಬೈನೂರು ಚಿಲ್ಲರೆ, ನೂರೈವತ್ತು ಹತ್ತತ್ರ ಸಾವಿರ ರೂಪಾಯಿ ಆಗಿದೆ. ಹತ್ತೊಂಬತ್ತುವರೆ ಆರ್ಡ್ರು. ಇದು ಏಳು ಸಾವಿರ ರೂಪಾಯಿ ಹೆಂಗಾಗಿದೆ ಅಂತ ಟೋಟಲಿ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಹೆಬ್ಬಾಳ ಬ್ರಿಡ್ಜ್ ಕೆಳಗಡೆ ಯಾವ ಥರ ಟ್ರಾಫಿಕ್ ಆಗಿದೆ ಅಂದರೆ ಫುಲ್ ಟ್ರಾಫಿಕ್ಕು. ಆದರೂ ನಾವು ನೋಡಿ ಚಿಕ್ಕ ಚಿಕ್ಕ ಜಾಗ ಇದ್ರೂ ಹೋಗ್ಬಿಡ್ತೀನಿ. ಏ ಹೋಗುತ್ತಾ ಗಾಡಿ? ಹೋಗಲ್ಲ, ಸುಮ್ಮನೆ ನಿಂತ್ಕೊಂಡು ಬಿಡೋಣ. ಇದು ಕ್ಯಾಲಿಫೋರ್ನಿಯಾದ ಪಿಕಪ್ ಉಳಿದ್ಬಿಟ್ಟು ಕೊಟ್ಟವನೆ. ಒಂದು ವೈ ಒಂದು ಗಂಗಮ್ಮ ಸರ್ಕಲ್ಲು, ಒಂದು ಎಲ್ಲಿ ನಮ್ಮ ಕಿಚನ್ಸ್ ಹತ್ರ ಬಿದ್ದಿರೋದು. ಫಸ್ಟ್ ಆರ್ಡ್ರ್ ಕಿಚನ್ಸ್ ಹತ್ರ ಹೋಗ್ಬಿಟ್ಟು ಡ್ರಾಪ್ ಕೊಡಬೇಕು. ಎಲ್ಲಿ ಯಾವುದದು ಲುಟ್ಗೇನಹಳ್ಳಿ ರೈಲ್ವೆ ಲುಟ್ಗಳೇನೇನೋ ಯಾವುದೋ ಡಾಲರ್ಸ್ ಕಾಲನಿ ಹತ್ರ ಡ್ರಾಪ್ ಇರೋದು. ಎರಡು ಆರ್ಡ್ರ್ ಕೊಟ್ಬಿಟ್ಟವನೆ. ಬರ್ರಿ ಜೈ ಅಂದ್ಕೊಂಡು ಮಳೆ ಚೂರು ಸಣ್ಣಂಗೈತೆ. ರೇನ್ಕೋಟ್ ಅಂದ್ರೆ ಬಿಚ್ಚೇ ಇಲ್ಲ ಒಂದ್ಸರಿ, ಯಾಕಂದ್ರೆ ಗೊತ್ತಲ್ಲ ನಾವು ನಮ್ಮ ಡೆಲಿವರಿ ಬಾಯ್ಸು ತೆಗಿಯೋದೇ ಇಲ್ಲ. ಸದ್ಯಕ್ಕೆ ಸಿಗ್ನಲ್ ಬಿಡ್ರು ನೋಡ್ರಿ. ಅರ್ನಿಂಗ್ಸ್ ಎಷ್ಟು ಆಗೈತೆ ನೋಡ್ರಿ ಈಗ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ಆರ್ಡ್ರ್ ಇದೆ ಅಂದರೆ ಕೇಳೋ ಕಡೆ ಹಾಫ್ ಟು ಫೋರ್.
ಯೂಟ್ಯೂಬ್ ಚಾನಲ್ ಇದೆಯಾ?
ಹೌದಣ್ಣ, thanks ಅಣ್ಣ.
ಯಾವ ಚಾನಲ್ ಹೆಸರು?
ಎಸ್ ಆರ್ ಜೆ ಕನ್ನಡಿಗ ಅಂತಣ್ಣ, ಎಸ್ ಆರ್ ಜೆ ಕನ್ನಡಿಗ ಅಂತ.
ಎಸ್ ಆರ್ ಜೆ ಕನ್ನಡಿಗ.
ಹಾಂ ಹೌದು, thanks ಅಣ್ಣ ಸರ್. ಓಕೆ
ಬರ್ರಿ ಪಿಕಪ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಚಿಕ್ಕ ಐಟಮು. ಇದು ಯಾವ ಹೋಟೆಲ್ ಅಂದರೆ Roy hotel and restaurant. Drop ಎಲ್ಲಪ್ಪ ಅಂದರೆ ಹಿರಿಯಪ್ಪ ಎಲ್ಲಿ ಡ್ರಾಪು? ಇನ್ನೂರೈವತ್ತೆರಡು S L N P G, Sahakar Nagar, ಒಂದೂವರೆ ಕಿಲೋಮೀಟ್ರ್ ಮೇಲೆ ಇರೋದು. ಹೋಗ. ಇವಾಗ ಸ್ನೇಹಿತರೆ ಮನೆಯಲ್ಲಿದ್ದೀನಿ. ಆಲ್ಮೋಸ್ಟು ಟೈಮಿಂಗ್ಸ್ ಬಂದುಬಿಟ್ಟು ಆರು ನಲ್ವತ್ತೆರಡು ಗಂಟೆ ಆಗಿರೋದು. ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ ಸಾವಿರದ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಆಗಿರೋದು. ಎಂಟು ಓವರ್ ಐವತ್ತ್ಮೂರು ನಿಮಿಷ ಆಗಿರೋದು. ಇನ್ನು ಇವಾಗ ಫಸ್ಟ್ ಟಾರ್ಗೆಟ್ ಆಗಿರೋದು, ಸೆಕೆಂಡ್ ಟಾರ್ಗೆಟ್ ಬೇಕಾಗಿರೋದು. ನೋಡೋಣ, ರೈನ್ ಮೋಡ್ ಆನ್ ಇದೆ. ಆಲ್ಮೋಸ್ಟು ಮಳೆ ಆಚೆ ಬರ್ತಾನೆ ಇದೆ, ನೋಡ್ಬೋದು. ಮಳೆ ಸಣ್ಣಗೆ ಬರ್ತೈತೆ. ಹಾಗೆ ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಅವಾಗವಾಗ ಸಿಗ್ತೀನಿ ಮತ್ತೆ ನಿಮ್ಗೆ ಆಮೇಲೆ. ಇವಾಗ ಟೈಮ್ ಬಂದುಬಿಟ್ಟು ಹತ್ತು ಐವತ್ತೆಂಟು ಗಂಟೆ. ಇವಾಗ ಜ ಮನೆಗೆ ಬಂದಿರೋದು. ಎಷ್ಟಪ್ಪ ಅರ್ನಿಂಗ್ಸ್ ಹೊಡೆದಿದ್ದೀನಿ ಅಂದರೆ ಒಂಬತ್ತು ಸಾವಿರದ ನೂರ ನಲ್ವತ್ತ್ನಾಲ್ಕು ಪ್ಲಸ್ ಮುನ್ನೂರ ಎಂಬತ್ತ್ಮೂರು ರೂಪಾಯಿ ಪ್ಲಸ್ ಐನೂರ ಇಪ್ಪತ್ತೈದು ಪ್ಲಸ್ ಟೋಟಲ್ ಬಂದುಬಿಟ್ಟು ಎಷ್ಟಪ್ಪ ಆಗಿದೆ ಅಂತ ಇರಿ ತೋರಿಸ್ತೀನಿ. ಹತ್ತು ಸಾವಿರದ ಐನೂರ ಐವತ್ತೆರಡು. ಒಂಬತ್ತು ಸಾವಿರದ ನೂರ ನಲ್ವತ್ತ್ನಾಲ್ಕು ಇದನ್ನಾಗಿರೋದು, ಮುನ್ನೂರ ಎಂಬತ್ತ್ಮೂರು ಮ್ಯಾಕ್ಸ್ ಬೋನಸ್ಸು, ಐನೂರ ಇಪ್ಪತ್ತೈದು ರೂಪಾಯಿ ಇದ್ರದ್ದು. ಇದು ಯಾಕಪ್ಪ ಆಗಿದೆ ಅಂದರೆ ಇವಾಗ ಹೇಳ್ತೀನಿ ನೋಡಿ, ಬರ್ರಿ. ಇಲ್ಲಿ ಹೊಡೆದಿರೋದೇ ನಲ್ವತ್ತ್ಮೂರು ಆರ್ಡ್ರು, ಏಳು ಸಾವಿರ ರೂಪಾಯಿ ಬಂದುಬಿಟ್ಟು ಅಡ್ಜಸ್ಟ್ಮೆಂಟ್ ಬಂದುಬಿಟ್ಟೈತೆ. ಯಾಕಪ್ಪ ಅಡ್ಜಸ್ಟ್ಮೆಂಟ್ ಅಂದರೆ ರೆಫರ್ ಮಾಡಿದ್ನಲ್ಲ ಅದ್ರ ದುಡ್ಡು. ಅದಕ್ಕೆ ದಯವಿಟ್ಟು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಗೊತ್ತಲ್ಲ, ರೆಫರ್ ಮಾಡಿರೋದಕ್ಕೆ ಏಳು ಸಾವಿರ ರೂಪಾಯಿ ಬಂದಿದೆ. ಒಬ್ರದ್ದು ಒಂದೂವರೆ ಸಾವಿರ, ಮತ್ತೊಬ್ರದ್ದು ಐದೂವರೆ ಸಾವಿರ ರೂಪಾಯಿ ಬಂದಿರೋದು. ಅದಕ್ಕೆ ನೋಡಿ, ಹೊಸೊಬ್ರು ಬಂದರೆ ನನಗೂ ದುಡ್ಡು ನಿಮಗೂ ದುಡ್ಡು. ಜಾಯ್ನಿಂಗ್ ಮಾಡಿದ್ರೆ ಒಂದೇ ದಿವ್ಸಕ್ಕೆ ದುಡ್ಡಿಲ್ಲಪ್ಪ ಇದು. ಯಾವತ್ತೋ ಒಂದು ಒಂದು ತಿಂಗಳ ಹಿಂದೆ ಜಾಯಿನ್ ಮಾಡಿರೋದು, ಇವತ್ತು ದುಡ್ಡು ಬಂದಿದೆ ಅಷ್ಟೇ. ಇವಾಗ ಈ ವಾರದ್ದು ಇವತ್ತಿನ ಸಾರಿ ಇವತ್ತಿನ ಟೋಟಲ್ ಬಂದುಬಿಟ್ಟು ಟಿಪ್ಸ್ ಬಂದುಬಿಟ್ಟು ಐವತ್ತು ರೂಪಾಯಿ, ಸಾವಿರದ ನೂರ ನಲ್ವತ್ತೆರಡು ಅರ್ನಿಂಗ್ಸು, ಆರುನೂರ ಎಂಬತ್ತೆರಡು. ಅಂದರೆ ಟೋಟಲ್ ನಂದು ಇವತ್ತಿನ ಅರ್ನಿಂಗ್ಸ್ ಬಂದುಬಿಟ್ಟು ಆಲ್ಮೋಸ್ಟ್ ಮೂರು ಸಾವಿರ ರೂಪಾಯಿ ಆಗಿದೆ. ಇನ್ನು ಇದನ್ನು ಮೂರು ಸಾವಿರದ ಐವತ್ತೆರಡು ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಆಗಿದೆ ಅಷ್ಟೇ ಸಂಡೇದು. ಬಿಟ್ಟರೆ ಮಿಕ್ಕಿರೋದೆಲ್ಲ ಟೋಟಲ್ ಸೇರಿಸ್ಬಿಟ್ಟೆ ಹತ್ತು ಸಾವಿರ ರೂಪಾಯಿ. ಈ ವಾರದ ಟೋಟಲು ಹದಿನೈದು ಸಾವಿರ ರೂಪಾಯಿ ಆಗಿದೆ ಎಲ್ಲ ಸೇರಿಬಿಟ್ಟು. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾಯ್.